ಇವರ ಪರಿಚಯ ಇರ್ಬೋದು ಬೆಳಗಾವಿ ಜಿಲ್ಲೆ ಗೋಕಾ ತಾಲೂಕಿನ ಧರ್ಮಸ್ಥಳ ಗ್ರಾಮ ಗ್ರಾಮಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿ ಇವರು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡ ತನಕ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡ್ತಾಯಿದ್ರು ನಂತರ ಡೆಲಿವರಿಗೆ ಒಂದು ಆರು ತಿಂಗಳ ರಜೆ ಕೇಳಿದರು ಡೆಲಿವರಿ ಆದ ಮೂರೇ ತಿಂಗಳ ತಿರ್ಗ ಅವರು ಕೆಲಸಕ್ಕೆ ಕರೆಸ್ಕೊಂಡಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದಾರೆ ಮಗು ಹುಷಾರಿಲ್ಲ ನನಗೆ ಮೂರು ತಿಂಗಳು ಟೈಮ್ ಕೊಡಿ ನನ್ನ ಮಗುವನ್ನು ಹಾಸ್ಪಿಟ್ಲಿಗೆ ತೋರಿಸಿದ ಕೇಳಿಸಿಲ್ಲ ಅಮ್ಮ ನೋಡ್ಬೋದು ಎಷ್ಟು ದಪ್ಪ ಇದ್ದಾರೆ ಅಂತ ಪಾಪ ಈ ಅಮ್ಮನ್ನು ಕರೆಸಿ ಊರಲ್ಲಿ ಸಾಲ ಕೊಟ್ಟವ್ರ ಹತ್ರ ಎಲ್ಲ ಹೋಗಿ ದುಡ್ಡು ಕಲೆಕ್ಷನ್ ಮಾಡೋ ಕೆಲಸನ ಮಾಡಿಸ್ತಿದ್ರು ಒಂಬತ್ತು ತಿಂಗಳು ಈ ಮಗುವನ್ನು ಹಿಡ್ಕೊಂಡು ಮನೆ ಮನೆಗೆ ಸುತ್ತಿದ್ದಾರೆ ಇವರು ಆನಂತರ ಎಷ್ಟೋ ಜನ ಊರು ಬಿಟ್ಟು ಹೋಗಿದ್ದಾರೆ ಇವರ ಬಡ್ಡಿ ದಂಧೆಯಿಂದಾಗಿ ಇವರ ಕಟ್ಟಲಿಕ್ಕೆ ಆಗಿಲ್ಲ ಕೊನೆಗೆ ಇಪ್ಪತ್ತ ಎಂಟು ಲಕ್ಷ ಕಟ್ಟಿಸ್ಬೇಕಿತ್ತು ಮೂವತ್ತು ಲಕ್ಷಕ್ಕೆ ಇವರ ಮನೆ ಮಾರಿ ಇಪ್ಪತ್ತೆಂಟು ಲಕ್ಷವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಇವರು ಕಟ್ಟಿದ್ದಾರೆ ಇವರು ಪಡೆದಿರುವ ಸಾಲ ಅಲ್ಲ ಇನ್ನಮ್ಮ ಹೇಳ್ತೀನಿ ಇವರು ಪಡೆದಿರುವ ಸಾಲ ಅಲ್ಲ ಇಲ್ಲ ಇವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಾಲ ಪಡೆದು ಇವರು ಬಡ್ಡಿಯೇ ಕೊಟ್ಟಿರೋದು ಅಲ್ಲ ಇವರು ಧರ್ಮಸ್ಥಳ ಗ್ರಾಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡಿರುವವರು ಇವರು ಇವತ್ತು ದಿನಾಂಕ ಆ ನಂತರ ಮೊನ್ನೆ ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ಈ ಥರ ಆಗಿದೆ ಈ ಥರ ಅನ್ಯಾಯ ಆಗಿದೆ ಅಂತ ಇವತ್ತು ಎಂಟು ಏಳು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಗೋಕಾ ತಾಲೂಕಿನ ಟೌನ್ ಪೊಲೀಸರು ಟೌನ್ ಪೊಲೀಸ್ ಹೆಡ್ಕಾಂಶ್ ಆಗೊಂದು ಲೇಡೀಸು ಪೊಲೀಸ್ ವಾಹನದಲ್ಲೂ ಅಲ್ಲ ಪ್ರೈವೇಟ್ ವಾಹನದಲ್ಲಿ ಇವರ ಮನೆಗೆ ಹೋಗಿದ್ದಾರೆ ಇವರ ಮನೆಗೆ ಹೋಗಿ ನಾನು ಪೊಲೀಸು ನಾನು ಪ್ರೈವೇಟ್ ಗಾಡಿಯಲ್ಲಿ ಧರ್ಮಸ್ಥಳದ್ದು ದಾದಾಗ್ರಿ ಗೊತ್ತಲ್ಲ ಯಾವ ಥರ ಬೇಕಾದ್ರೂ ಬರ್ಬೋದು ಅವ್ರನ್ನ ಕಿಡ್ನಾಪ್ ಮಾಡಲಿಕ್ಕೂ ಬರ್ಬೋದು ನಾನು ಪೊಲೀಸು ಈ ಥರ ಕರೀತಾರೆ ನೀವು ಬರಬೇಕು ಈ ಥರ ನೋಟಿಸ್ ಕೊಡಲಿಕ್ಕೆ ಇಲ್ಲ ಒಂದು ದೂರು ಬಂದಿದೆ ಅಂತ ಹೇಳಲಿಕ್ಕೆ ಸಮೇತ ಇವರು ಇವಾಗ ಟೈಮ್ ಇಲ್ಲ ನೀವು ತಾನೇ ಬರಬೇಕಂತ ಅರ್ಜೆಂಟ್ ಇವತ್ತೇ ಬರಬೇಕಂತ ಲಾಸ್ಟ್ ಅವ್ರು ಹೇಳೋ ಮಗು ಹುಷಾರಿಲ್ಲ ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು ಆ ಲಾಸ್ಟ್ ಆಮೇಲೆ ಅವರು ಹೋಗಿದ್ದಾರೆ ಆ ನಂತರ ಇವರು ಯಾರು ಬಂದರು ಅಂತ ಫೋಟೋ ತೆಗೆದರೆ ಆ ಫೋಟೋವನ್ನು ಡಿಲೀಟ್ ಮಾಡಿಸಿದ್ದಾರೆ ಇವರು ಒಂದು ವೀಡಿಯೋ ಮಾತ್ರ ಫೋಟೋವನ್ನು ಡಿಲೀಟ್ ಮಾಡಿಸಿದ್ದಾರೆ ಅದಕ್ಕೆ ಇವಾಗ ಈ ಅಮ್ಮ ಹೊಚ್ಚಿಗಿದ್ದಿದ್ದಾರೆ ನೋಡಿ ಆ ವೀಡಿಯೋವನ್ನು ಇವಾಗ ನಿಮ್ಮ ಮುಂದೆ ನಿಮಗೆ ಹಾಕಿಕೊಳ್ತಾ ಇದ್ದೀನಿ ನೀವು ನಿಮ್ಮದೇ ರೀತಿಯಲ್ಲಿ ಸುದ್ದಿ ಮಾಡಿ ಅದನ್ನು ಇದು ಗೊತ್ತಾಗಬೇಕು ಆಮೇಲೆ ಪೊಲೀಸರಿಗೆ ನಾವು ಮಾತಾಡಿದ್ವಿ ಮಾತಾಡಿ ನಾನು ಹೇಳಿದೆ ಆ ದೂರು ಯಾರು ಕೊಟ್ಟಿದ್ದಾರೆ ಅವರ ದಾಖಲೆ ಪರಿಶೀಲನೆ ಮಾಡಿ ಯಾರು ಯಾರೋ ದೂರು ಕೊಡುವಾಗ ದೂರು ಹೌದಂತ ಇದು ಯಾರು ಹೆದ್ರಿಯವ್ರನ್ನ ಕರೆಸಿ ಬೈಯುವುದು ಹೊಡಿಯೋದು ಇನ್ನು ಯಾವುದೇ ಹೇಳಿಕೆಗಳನ್ನು ಕೊಡಬಾರದು ಎಂಬುದನ್ನು ನೀಡುವುದಲ್ಲ ಕೋ ಯಾರು ದೂರು ನೀಡ್ತಾ ಇದ್ದಾರೆ ಅವರು ಕಾನೂನು ಚೌಕಟ್ಟಲ್ಲಿ ಬಡ್ಡಿ ದಂಧೆ ಮಾಡ್ತಾ ಇರೋದು ಇವರು ವಾರಕ್ಕೆ ವಾರಕ್ಕೆ ಬಡ್ಡಿಯನ್ನು ಕಲಶ ಮಾಡಲಿಕ್ಕೆ ಇದೆಯಾ ಕಾನೂನಿನ ಪ್ರಕಾರವಾಗಿ ಎಷ್ಟು ಪರ್ಸೆಂಟ್ ಕೊಡ್ತಾ ಇದ್ದೀರಾ ಯಾವ ಆರ್ ಬಿ ಐ ನಿಯಮ ಇದೆಯಾ ಇಲ್ಲ ಲೇವಾದೇವಿ ಆದರೂ ನಿಯಮ ಇದೆಯಾ ಅಲ್ಲ ಅದರ ಪ್ರಕಾರವಾಗಿ ಇವರೇನು ನಡೆಸ್ತಾ ಇದ್ದಾರೆ ಇದನ್ನೆಲ್ಲ ತನಿಖೆ ಮಾಡ್ವಿ ಆ ನಂತರ ಕಂಪ್ಲೇಂಟಲ್ಲಿ ಕಂಪ್ಲೇಂಟ್ ಇದ್ದು ಯಾರ ವಿರುದ್ಧವಾಗಿ ಕೊಟ್ಟರು ಅವ್ರನ್ನ ಕರೆಸಬೇಕು ಇದು ಯಾವುದೇ ಇದ್ರೂ ಇಲ್ಲದ ಏಕೆ ಏಕೆ ಇವರು ಹೇಳ್ದ್ರಂಗೆ ಹೋದರೆ ಆತ ಆ ನಂತರ ಇವಾಗ ಮಾತಾಡಿದೀವಿ ಮಾತಾಡಿ ಏನೋ ಸರಿ ನಾಳೆ ಏನೋ ಟ್ಯಾಕ್ಸಿಗೆ ಬರ್ತೀವಿ ಅಂತ ಹೇಳಿದ್ದಾರೆ ನೋಡೋಣ ಏನು ಆತ ನೋಡೋಣ ಅದಕ್ಕೆ ಅಮ್ಮ ಸ್ವಲ್ಪ ರುಚಿಗಿದ್ದಾರೆ ನೋಡಿ ಆ ವಿಡಿಯೋನ ಹಾಕಿ ನಮಸ್ಕಾರ ಎಲ್ಲರೂ ಕೇಳ್ರಿ ಗೋಕಾಕ್ ತಾಲೂಕ್ ಬೆಳಗಾಂ ಜಿಲ್ಲೆ ಊರ ಇರ್ರಟ್ಟಿ ಸಹಿತ ಬಸಂತಪ್ಪ ಪಾಟೀಲ್ ಧರ್ಮಸ್ಥಳ ಯೋಜನೆ ಒಳಗೆ ಹನ್ನೊಂದು ವರ್ಷ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡಿದನು ಹ್ಞೂ ಎಲ್ಲರಿಗೂ ಹೇಳೋದು ಏನು ವಿನಂತಿ ಗೊತ್ತೈತಿ ಧರ್ಮಸ್ಥಳ ಯೋಜನೆ ಒಳಗೆ ಮೇಲಾಧಿಕಾರಿಗಳು ಕಂತ್ ಕಂತ್ರಿ ಬುದ್ಧಿ ಬಿಡಾಕ ತಯಾರಿಲ್ಲ ಇವ್ರ ಕಂತ್ರಿ ಬುದ್ಧಿ ಬಿಡಾಕ ತಯಾರಿಲ್ಲ ಧರ್ಮೇಂದ್ರ ಸರ್ ಲವಕುಮಾರ್ ಸರ್ ನಿಮ್ಮ ಕಂತ್ರಿ ಬುದ್ಧಿ ಬಿಡುದಿಲ್ಲ ಬ್ಲಾಕ್ ಮೇಲ್ ಮಾಡೋದು ನಿಮ್ಮ ಕಂತ್ರಿ ಬುದ್ಧಿ ಹ್ಞೂ ನೋಡಿರಿ ಬೆಳಗ್ಗೆ ಬೆಳಗ್ಗೆ ನಮ್ಮ ಮಣಿಕ್ರ ಪೊಲೀಸರ ಅವ್ರು ಪೊಲೀಸರು ಬಂದಾರ ಏನ ಅವ್ರು ಅಂತ ನಂಬಬೇಕು ಏನಂತ ನಂಬಬೇಕು ನಾವು ಬರ್ರಿ ಸವಿತಾ ಪಾಟೀಲ್ ಅಂದ್ರೆ ನೀವೇ ಏನ ಧರ್ಮಸ್ಥಳ ಯೋಜನೆದಾರ್ ಹಿಂಗೆ ಸ್ಟೇಷನ್ಗೆ ಬಂದಿರು ಮತ್ತು ನೀವು ಬರೀ ಗಾಡಿ ಹತ್ತು ಬರ್ರಿ ಅಂತ ಹೇಳ್ತಾರೆ ಎಕ್ದಮ್ ಅವ್ರದ್ದು ಏನು ಪ್ರೂಫ್ ಐ ಡಿ ಕಾರ್ಡ್ ಇಲ್ಲ ಮತ್ತು ಪ್ರೂಫ್ ಏನು ಪೊಲೀಸ್ರ ಗಾಡಿ ಬಂದೈತಿಪ್ಪ ಅನ್ನೋದು ನೀನು ಇಲ್ಲ ಮತ್ತು ನನ್ನ ಮಣಿಗೆ ನೋಟಿಸ್ ಬಂದಿಲ್ಲ ಹ್ಞೂ ಬರೀ ಗಾಡಿ ಹತ್ತಬಾರಿ ಅಂತ ಹೇಳಿ ನನಗೆ ಜಬರ್ದಸ್ತ್ ಮಾಡತ್ತಾರ ಬೆಳಗ್ಗೆ ಏಳುವರೆಗೆ ಬಂದಾರ ಒಬ್ಬರು ಲೇಡೀಸಾ ಒಬ್ಬರು ಜೆಂಟ್ಸಾ ಹಾಂ ಅವ್ರ ಪ್ರೂಫ್ ನನಗೆ ಬೇಕೋ ಬ್ಯಾಡೋ ಅಂತ ಅಂತೇಳಿ ಫೋಟೋ ತೆಗೆದು ಫೋಟೋಸ್ ತದಕ್ಕೆ ಡಿಲ್ಟ್ ಹಚ್ಚಿರ ಅವರು ಹ್ಞೂ ಯಾಕೆ ಬ್ಲಾಕ್ ಮೇಲ್ ಮಾಡೋಕೆ ಧರ್ಮೇಂದ್ರ ಮತ್ತು ಲವಕುಮಾರ ಕುಮಾರ ಕಳ್ಸತ್ತೀರಿ ನಾ ಹಾಂ ಪೊಲೀಸರನ್ನ ತಪ್ಪು ಅನ್ನೋದಿಲ್ಲ ನಿಮ್ದು ಏನು ರೂಲ್ಸ್ ಐತಿ ನೀವು ಬಂದಿರಿ ಕರಿಯಕ್ಕೆ ಆದ್ರೆ ನೀವು ಪ್ರೂಫು ನೀವು ತೋರಿಸ್ಲಿಲ್ಲ ಗಾಡಿ ಬರೀ ಹತ್ ಬಾರಿ ಅಂತಂದ್ರೆ ನಾವು ಯಾಕೆ ಗಾಡಿ ಹತ್ತಬೇಕು ಹಾಂ ಪ್ರೈವೇಟ್ ಗಾಡಿ ತಂದಾರ ಇವ್ರ ಹಾಂ ಗಾಡಿ ಪ್ರೈವೇಟ್ ಗಾಡಿ ಅದ ಇವ್ರ ಐ ಡಿ ಕಾರ್ಡ್ ತೋರಿಸ್ಲಿಲ್ಲ ಇಂಥ ಕೇಸ್ಗಳು ಮಾಡ್ಕೋದು ಹೋಗಿ ಏನಾಗುದ ಅಲ್ಲಿ ಸಿ ಪಿ ಕಂಪ್ಲೇಂಟ್ ಕೊಟ್ಟಿರಿ ಕೆದರಿ ನೀವ ಕ್ಯಾರ್ ಕ್ಯಾರು ಹಾಕೊಂಡಿರಿ ನನ್ನ ನೀವು ಅನ್ಯಾಯ ಪರವಾಗಿ ಬರಾತೀರಾ ನಾನು ನ್ಯಾಯ ಪರವಾಗಿ ಬರಾತನ ನಾ ಒಬ್ಬ ಕ್ಯಾದ ಅಂತೇಳಿ ಇದನ್ನ ಮಾಡಾತ್ತೀರಿ ನೀವ ಹ್ಞೂ ನನಗೂ ಹಿಂದೈತಾ ಆಯ್ತು ನಿಮ್ಮ ಗತೇಕ ನಾನು ಮಾಡಕ್ಕೆ ನಿತ್ರ ಭಾಳ ಹತ್ತದ ನನಗೆ ಅಣ್ಣ ಆಗೈತಿ ನಾನು ನನಗೆ ನ್ಯಾಯ ಕೊಡ್ಸೋಕೆ ಯಾರು ಅದಾರ ಅನ್ನೋದೈತಿ ನಂಗೆ ನನಗೆ ನ್ಯಾಯ ಸಿಗುತ್ತಾಗ ನಾ ಬಿಡುದಿಲ್ಲ ಆದರೆ ನೀವೇ ಕೆಜ್ರಿಗೆ ಯಾರು ಹಾಕೊಂಡಿರಿ ನನ್ನ ಗತೆಗೆ ಬೇರೆ ನಾನು ನೀವು ಏನು ಮಾಡಿರಿ ಶಿಬಿಗಂಬರ್ ನಾನು ನೋಡಿಲಿ ಎಸ್ ಪಿ ಕಂಪ್ಲೇಂಟ್ ಮಾಡಿದೆ ನಾನು ನೋಡಿರಿ ಎಸ್ ಪಿ ಕಂಪ್ಲೇಂಟ್ ಮಾಡಿದೆ ನಿಮ್ಮ ಗತೆಗೆ ಏನೋ ಪ್ರೂಫಿಲ್ಲ ನಾ ಅಡ್ಡಾಡತ್ತಿಲ್ಲ ಹಾಂ ನಾನು ಅಂತೇಳಿ ನಾನು ಬ್ಲ್ಯಾಕ್ ಮೇಲ್ ಮಾಡಿ ಇದನ್ನ ಮಾಡಿ ಬೆಳಗ್ಗೆ ಏಳುವರೆಗೆ ಬಂದು ನಾನು ನೆಮ್ಮದಿ ಹಾಳು ಮಾಡೋಕ ಹಚ್ಚಿದ ಧರ್ಮಸ್ಥಳದ ಪೊಲೀಸರನ್ನು ಕಳಿಸಿ ಧರ್ಮೇಂದ್ರ ಲವಕುಮಾರ ನಾನು ನೆಮ್ಮದಿ ಹಾಳು ಮಾಡಿ ಮುಂಜಾನೆ ಏಳುವರೆಗೆ ಅಂದರೆ ಇನ್ನೂ ಹಾಶಿಕ ಆಗಿರ್ತಾ ಹತ್ರಿ ಗಾಡಿ ಹತ್ರಿ ಅಂದ್ರೆ ಅಂತ ತಿಳ್ಕೊಬೇಕು ನಾವು ಪೊಲೀಸರ ಅವ್ರ ಪೊಲೀಸರ್ ಗಾಡಿ ಅಂತ ತಿಳ್ಕೋದ್ರೆ ಏನಂತ ತಿಳ್ಕೋದು ನಾವು ಬರ್ರಿ ಗಾಡಿ ಹತ್ ಬರ್ರಿ ಅಂತ ಹೇಳತ್ತಾರ ಇವ್ರು ನೀನ್ ಹೋಗಿ ಎಂಟು ಜನ ಇದನ್ನ ಮಾಡಿದ್ರೆ ಯಾಕೆ ನನ್ನ ಮಡಿಗ್ ಹಿಂಗೆ ಕಂಪ್ಲೇಂಟ್ ಮಾಡಿರ್ತಾರೆ ಇವ್ರು ನೋಟಿಸ್ ಅನ್ನ ತೋರಿಸ್ಬೇಕಲ್ಲ ಅವ್ರು ಇವ್ರು ಏನು ಕಂಪ್ಲೇಂಟ್ ಮಾಡಿದಾರೆ ಬೇಕಲ ಅದು ಇಂಥ ಬುದ್ಧಿ ಬಿಡ್ರಿ ಇದನ್ನ ಹೋಗಿ ಅಲ್ಲ ನನ್ನ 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 ಯೋಜನೆದಾರ ನೀವು ನನ್ನ ನಮ್ ನನ್ನ ಜೀವನನ ಹಾಳು ಮಾಡಿದಿರಿ ನೀವ ಅಲ್ರೋ ನಿಮ್ಗೆ ಹೇಳತ್ತಲೇನ ಏನಂದಿರಿ ನೀವೆಲ್ಲ ಅಲ್ಲ ಸಂಜೆ ಏಳು ಗಂಟೆಗೆ ಬಾ ಆರು ಗಂಟೆಗೆ ಬಾ ಇದನ್ನೆಲ್ಲ ಮಾಡಿದ್ರೆ ನಿಮ್ನ ಇದನ್ನ ಹಿಡ್ಕೊಂಡು ನಾ ಮಹಿಳಾ ಸ ಇದನ್ನ ಮಾಡಿ ಎಲ್ಲಿ ಎಲ್ಲಿಗೆ ಹೋಗತ್ತಿದ್ದ ತಪ್ಪೆಲ್ಲ ಮುಚ್ಚಿಟ್ಕೊಂಡೆ ನನ್ನ ಬಂದಾಗ ಕೈ ಹಾಕತ್ತೀರಿ ನೋಡಿಲ್ಲ ಎಲ್ಲ ಆತ ನಿಮಗೆ ಸ್ಟೇಷನ್ಗಳ ಈಗ ಅಲ್ಲಿ ಗೋಕಾಕ ಎಸ್ ಪಿ ಎಸ್ ಐ ಪೋಲ್ ಸ್ಟೇಷನ್ಗೆ ಬಂದಿರಿ ಈಗ ಬಸ್ ಸ್ಟ್ಯಾಂಡ್ಗೆ ಬಂದಿರಿ ನೀವು ಲವಕುಮಾರ ಧರ್ಮೇಂದ್ರ ಬಸ್ ಸ್ಟ್ಯಾಂಡ್ಗೆ ಬಸ್ ಸ್ಟ್ಯಾಂಡ್ಗೆ ನೀವಾಗೆ ಬಂದಿರಿ ಇಲ್ಲ ನಿಮ್ಮ ಕಡೆ ಮಂದಿ ನೀವು ಕಾರ್ಯಕರ್ತರೆಲ್ಲ ಇರಬೇಕು ಹೊರತಾಗಿ ನನ್ನ ಕಡೆ ಜನ ಅದಾರ ಜನ ನೀವು ನನ್ನ ನನ್ನಂತ ಹೆಣ್ಣು ಹೆಣ್ಣು ಮಕ್ಳು ಎಷ್ಟು ಥರ ಮೋಸ ಮಾಡಿದಿರಿ ನೀವಿನ ಅದೆಲ್ಲ ಲಿಸ್ಟ್ ಪ್ರಕಾರ ಐತೆ ನನ್ನ ಕಡೆ ನನಗೆ ಕೆದ್ರಾತ್ರಿ ನೀವ ಏಣ ಕೆದ್ರಾತೀರಿ ಮಣಸು ಮಾಡ ನಿಮ್ಮಣ್ಣ ಬಸವೇಶ್ವರ ಸರ್ಕಲ್ದಾಗ ಇಲ್ಲಿ ಸಾವಿರ ಜನನ ಕೂಡಿಸಿ ನೀವು ಮಾಡಿದ್ದೆಲ್ಲ ತಗಿಲಿಲ್ಲ ಅಂದ್ರೆ ನಾ ಹೆಣ್ಣ ಅಲ್ಲ ಏನಾಗ್ತೈತಿ ಇದು ಆ ರೊಕ್ಕ ಹೋಗೋದು ಇದನ್ನ ಮಾಡಕ್ಕೆ ಬರತ್ರಿ ನೀವ ರೊಕ್ಕ ಐತಿ ನಿಮ್ ಕಡೆ ಈಕಿನ ಏನ್ ಮಾಡ್ಬೇಕು ಅನ್ನೋದ್ರೊಳಗೆ ಲಾಕ್ ಮಾಡಕ್ ಬರತ್ರಿ ನಿಮಗೆ ತಿಳಿಲಿಲ್ಲ ನಾನು ಸಣ್ಣ ಕಂದವಣ್ಣ ನನ್ನ ಮಗಳನ್ನ ಕರ್ಕೊಂಡು ಮಾಡಿದ್ರೆ ಮತ್ತೆ ಹೊಳ್ಳೆಲ್ಲ ಬಂದು ಕೆದ್ರಾಕತ್ತರಿ ಪೊಲೀಸ್ ಕಂಪ್ಲೇಂಟ್ ಮಾಡಣ್ಣ ಅಲ್ಲಿ ಮಾಡಿ ಇಲ್ಲಿ ಬ್ಯಾಡ ಅಲ್ಲಿ ಹೇಳ ಇಲ್ಲಿ ಹೇಳ ಅಂತ ಮಾಡ್ಸತ್ತರಿ ಹಾ ಅಲ್ಲಿ ಲೇಡೀಸ್ ಪೊಲೀಸ್ ಪೊಲೀಸ್ ಅಂತಾರು ಹತ್ರ ಗಾಡಿ ಅಂತ ಹೇಳ್ತಾರ ನಮಗೆ ಮನ್ಯಾಗ ಕುಡಿಗೆ ಹುಷಾರ್ ಇಲ್ಲಿ ದವಾಖಾನೆ ಹೋಗಿ ಬರ್ತೀರಂದ್ರ ಅವ್ರು ನೀವು ಪೊಲೀಸರನ್ನ ನೀವು ಬಂದಾರ ನೀವು ಪೊಲೀ ಮೇಲಾಧಿಕಾರಿಗಳು ಇದ್ದಂಥ ಪೊಲೀಸ ಅಧಿಕಾರಿಗಳು ನಿಮ್ದು ಏನು ತಪ್ಪಿಲ್ಲ ಯಾಕೆ ಇವ್ರು ಬಂದು ನಿಮ್ಗೆ ಹೇಳ್ತಾರಲ್ಲ ಅದು ನಿಮಗೆ ಕರೆ ಅನಿಸ್ತಿತ್ರಿ ಇವ್ರ ಒಳಗಿನ ಗೋಮುಖ ವ್ಯಾಗ್ರಹ ಏನೈತೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಧರ್ಮಸ್ಥಳ ಯೋಜನೆ ಒಳಗೆ ಇವ್ರು ಸಿಬ್ಬಂದಿ ದೊಡ್ಡ ಸಿಬ್ಬಂದಿಗಳು ಅದಾರಲ್ಲ ಸರ ನನ್ನಂಥ ಹೆಣ್ಣು ಮಕ್ಕಳಿಗೆ ಎಣ್ಣೆ ಎಷ್ಟಾಗಿ ಊರು ಇದ್ದಂಥ ಸದಸ್ಯರಿಗೆ ಸಾಲ ಕೊಡೋದಲ್ಲ ಅಲ್ಲಿ ಎಷ್ಟು ಮೋಸ ಆಗೈತೆ ಅನ್ನೋದು ನಿಮ್ಗೆ ಗೊತ್ತಿಲ್ರಿ ಈಗ ಬಂದು ನನ್ನ ಕೆಣಕಿದಾರಲ್ಲ ಇದು ಎಲ್ಲಿ ತಕ ಹೋಗೈತಿ ಹೋಲ್ ಬೆಂಗಳೂರು ತಕ ಇವ್ರ ಹಿಡೀ ಹಿಸ್ಟ್ರಿ ಕಾಂದಾನ ಈ ಧರ್ಮೇಂದ್ರ ಲವ ಕುಮಾರ್ದಾಗ ತೆಗಿತಾನ ಇವ್ರನ್ನ ಬರ್ರಿ ನೀವು ರೊಕ್ಕ ಹಿಡ್ಕೊಂಡು ಹೋಗದ ನಾನು ಇದನ್ನ ಮಾಡಕ್ ಬರ್ರಿ ನನ್ನ ಜೈಲಿಗೆ ಹಾಕ್ರಿ ನೀವ ಜೈಲಾಗ ಹೋಗಿ ಒಳಗ್ ಕುಂತಾನು ಯಾರು ತಪ್ಪೈತಿ ನಾನು ಹಿಂದೆ ಅದ ಅಣ್ಣ ಗಂಡ ನನಗೂ ಆಯ್ತು ಹಿಂದ್ ಬಿಡ್ಸ್ಕೊರಾಕ ಹೋಗಿ ಜೈಲ್ದಾಗ ಕುಂಡಿರ್ತಾನು ಯಾರ ಅವರು ಅಧಿಕಾರಿಗಳನ್ನ ಏನ ಯಾರು ನೋಡ್ತಾರ ನೋಡೋನು ನ್ಯಾಯಪರ ಬರ್ತಾರ ಅನ್ಯಾಯಪರ ಬರ್ತಾರ ಪರವಾಗಿ ಬರ್ತೈತಿ ಅಲ್ರೋ ಹೆಣ್ಣೈ ಧರ್ಮೇಂದ್ರ ಲವಕುಮಾರ ಇಷ್ಟೆಲ್ಲಾ ಇಷ್ಟೆಲ್ಲ ಹೇಳಿ ನಿಮ್ಗೆ ಎಷ್ಟೆಲ್ಲ ಹೇಳಿದ್ರು ನಿಮ್ಗೆ ಖಬ್ಬರ್ ಇಲ್ಲ ನಿಮ್ಮ ಬುದ್ಧಿ ನಾಲ್ಕು ಬುದ್ಧಿ ಬಿಡಾಕ ತಯಾರಿ ಇಲ್ಲ ಅಲ್ಲ ನನ್ನ ಮನಸ್ತನಂತೆ ಮಾತು ಹೇಳತ್ತೀರಿ ನೀವ ಹ ನನಗೆ ಅನ್ಯಾಯ ಮಾಡಿ ಮಾತು ಹೊಳ್ಳಿ ನೀವ ಇಲ್ಲ ಎಲ್ಲಾ ಕಡೆ ಅಡ್ಡಾಡಕತ್ತೀರಿ ಕೆದರಿಕ ಯಾರು ಹಾಗೆ ನನಗ ಹೊಟ್ಟಿ ಇದ್ರ ಮಾಡಾಕತ್ತೀರಿ ನೀವ ನೀವು ನನಗಿಷ್ಟು ಮಾಡಾತಿರ್ಲಿಲ್ಲ ನೀಂದ ಉದ್ದಾರ ಆಗುದಿಲ್ಲ ನಿಮ್ಗೆ ಹೆಂಡ್ರ ಮಕ್ಕಳ ನಿಮ್ಗಷ್ಟು ಹಾ ನಿಮ್ ನೆಮದಿ ಕೆಡ್ಸಕ್ ಬಾಳತ್ ಹತ್ತೈತಿ ಅಂದಿ ಬರ್ರಿ ನಿಡೀಕ್ ಕುಂದ್ರ ನಡೆಯದ ಎಲ್ಲಾರು ಮಕ್ಕಳ ಕೂಡವಾ ಒಮ್ಮೆ ಇನ್ನಾಗ್ಲಿನ ನೀವು ಬಂದು ನನ್ನ ಬಡ್ಡ ಹಾಕಿ ನನ್ನ ಕೆದರಾಕತಿರ್ಲಿಲ್ಲ ನೀವ ಪೊಲೀಸನ್ ಕಲಸಿ ಅವ್ನ ಕಳಿಸಿನೇ ಇದನ್ನ ಹೇಳಿ ಅಂತೇಳಿ ಹೇಳ ಹೇಳಿ ಕ ಹ ನಿಮ್ಮಂಥ ಒಳಗಿರೋ ಗೋಮಕ್ರ ವ್ಯಾಘ್ರ ಏನು ಗೊತ್ತಾ ಇಲ್ಲ ಅಧಿಕಾರಿಗಳಿಗೆ ಅವ್ರು ನೀವು ಹೋಗಿ ಅಲ್ಲಿ ಕುಂತ ಹೇಳಿ ಹಾ ಸಾರ್ ಹೀಸಾರು ಮಾತಾಡ್ತಲ್ಲ ನಿಮ್ದಾಗ ಗೊತ್ತಾ ಇನ್ನು ನನ್ನ ಕೆಣಕಿದಿರಲಿಲ್ಲ ನನ್ನ ಒಳಗಿನ ಕಿಚ್ಚೆಲ್ಲ ನೀವು ಮಾಡಿದಂಥ ಹೆಣ್ಣು ಮಕ್ಕಳಿಗೆಲ್ಲ ಇದ್ದದ್ದೆಲ್ಲ ತೆಗಿತಾನ ಬರ್ರಿ ಸಂಘದಿಂದ ಹಿಡ್ಕೊಂಡು ನಂದೆಲ್ಲ ತೆಗಿತಾನ ನೀವು ಇನ್ನ ಬಿಡವಾರಿಲ್ಲ ನಿಮ್ಮ ಬುದ್ಧಿ ಬರ್ರಿ ನೀಲ್ಲಿಗೆ ಬರ್ತೀರಿ ಬರ್ರಿ ನಾ ಇನ್ನು ಕಣ್ಣೀರು ಹಾಕುದಿಲ್ಲ ನನಗಾದಂತ ಎಲ್ಲ ಎರಡ್ ಸಾವಿರದ ಅಷ್ಟ ಆಗಿಲ್ಲ ಆಗಿಲ್ ಯಾರು ಎಲ್ಲನೂ ತೆಗಿತು ನನ್ನ ಮನೆ ತನಗೆ ಏನೇನೋ ಬೆಂಕಿ ಮಾಡಿ ಏನೇನು ಮಾಡ್ರಿ ನೀವೆಲ್ಲ ಪೃಪ್ ಸಮೇತ ಬರ್ತೇನೆ ಬರ್ರಿ ಇದನ್ನ ಟೇಷನ್ಗೆ ಹೋಗಿ ಲಾಕ್ ಮಾಡಿ ನಾನು ಮಾಡಾಕ ನೋಡಬೇಡ್ರಿ ಹ್ಮ್ ನಿಮ್ಗೆ ಒಳಗಿನ ಗೋಮುಖ ವ್ಯಾಘ್ರ ಪ್ರಿಂಟು ಪ್ರಿಂಟ್ ತೆಗೆದಿಡ್ತೇನೆ ಅದನ್ನ ಲುಚ್ಚಾಗಿ ಓಡ್ರ ಲುಚ್ಚಾಗಿ ಓಡ್ರಾ ಧರ್ಮೇಂದ್ರ ಲವಕುಮಾರ ಲವಕುಮಾರ ನನ್ನ ಕುಮಾರ ನನ್ನ ಹಾಟು ಎಲ್ಲಿ ತಿಳ್ಕೊ ಮಾತಾ ಹರ್ಯಾಕಪ್ಪ ಸಂಜಿಕ್ ಬಾ ಅಂತೇಳಿ ಮಾತ್ ನಿನ್ನ ನಿನ್ ಲುಚ್ಚ ಲುಚ್ಚ ಹಾಟೆಲ್ ಅವ ಕುಮಾರ ನಿಂದ ಒಳಗಿಂದ ಏನ್ ಗೊತ್ತಾವ್ ಒಳಗಿಂದ ಎಲ್ಲ ಕ್ರೂಪ್ ಸಮೇತ ಐತಿ ಬರ್ರಿ ರಾತ್ರಿ ಹನ್ನೆರಡು ಗಂಟೆಗೆ ನಾನು ಬೆಳಗಾವ್ ಊರಿಗೆ ಕಳ್ಸಿದಿರಿ ಅದು ಸಲ ಕೃಪ್ ಐತಿ ಬರ್ರೀನ್ ಕ್ರೂಪ್ ಇಟ್ಕೊಂಡ ಹೇಳಕತ್ತ ನಿಮಗ ಈ ಕೆಲ್ಲಿ ತಕ ಹೋಗಲ್ಲ ಅಂತ ಬರ್ರೀನ್ ನಾ ಒಬ್ಬಕ್ಕೆ ಬರ್ತೀನಿ ನಿನ್ನ ಏನ್ ಮಾಡ್ತೇನೆ ನನ್ ಜೈ ಹಾಕ್ತೀರಿ ಹಾಕ್ರಿ ಒಳಗ್ ನಾನು ಮೇಲಾಧಿಕಾರಿಗಳು ಪೊಲೀಸದ ಸಿಬ್ಬಂದಿ ಅಂತ ನನ್ನ ಅಣ್ಣ ತಮ್ಮ ನಮ್ಮ ಸರ್ಗಳೆಲ್ಲರೂ ಇವ್ರು ಹೇಳಿದಂಥ ನೀವು ಮಾತು ನಂಬಾತೀರಿ ಅಂದ್ರೆ ಇವ್ರ ಇವ್ರು ಇವ್ರಿಗೆ ಒಳಗಿನ ಗೋಮುಖ ಆಗ್ರೆ ನಾನು ನಿಮಗಿನ್ನ ಅವ್ರು ತೆಗೆದು ತೋರಿಸ್ತೇನೆ ರೀ ನಿಮಗೆ ಇವ್ರಿಗೆ ಇನ್ನ ತೆಗೆದು ತೋರಿಸ್ತೇನೆ ಸರ್ ರೀ ಇನ್ನು ಇವ್ರನ್ನ ಬಿಡುದಿಲ್ಲ ಇನ್ನು ಬಂದ ಬಡ್ಡಾಕ ಹೇಗೆ ನನ್ನ ಇವತ್ತು ಬೆಳಿಗ್ಗೆ ಏಳುವರೆಗೆ ನನ್ನ ನೆಮ್ಮದಿ ಹಾಳು ಮಾಡಿಸಿ ಪ್ರೈವೇಟ್ ಗಾಡಿ ಕೊಟ್ಟ ಸಿವಿಲ್ ಡ್ರೆಸ್ ಮ್ಯಾಗ ಈ ಧರ್ಮೇಂದ್ರ ಲವಕುಮಾರ ಕಳಿಸಿದಾರ ಅಂದ್ರೆ ನಾ ಇನ್ನು ಬಿಡುದಿಲ್ಲ ನಿಮ್ಮನ್ನು பர் இன்னும் பரீ நீங்க பர்த்தி பரீ பார்மேந்திர ஒர்க் குமாரா யாரா நின்ச்சாக்கோ இடத்து இழுக்கோ இன்னும் நான் ஒப்பக்கே ஒப்பிண்பா